ಅವರಿಗೆ ಬೆಂಬಲವನ್ನು ಸೂಚಿಸ್ತೇವೆ. ರಾಯಬಾಗ್ ವಕೀಲ ಸಂಘದ ಯುವ ನ್ಯಾಯವಾದಿ ಅಂತ ಸಂತೋಷ್ ಪಾಟೀಲ್ ಅನ್ನಂಥವನ್ನ ಅಪಹರಣ ಮಾಡಿಕೊಂಡು ಹೋಗಿ ಅವ್ರನ್ನ ಮರ್ಡರ್ ಮಾಡಿ ಅಲ್ಲಿ ಬೆಂಗಳೂರು ಸಮೀಪ ರಾಮನಗರ ಸಮೀಪ ಗುಡ್ಡದಲ್ಲಿ ಎಸೆದು ಹೋಗಿದ್ದಾರೆ. ಇದರಲ್ಲಿ ಪೊಲೀಸರ ವೈಫಲ್ಯ ನಾನು ಹೇಳಂಗಿಲ್ಲ, ಯಾಕಂದ್ರೆ ಪೊಲೀಸರು ಅದನ್ನ ಪತ್ತೆ ಹಚ್ಚಿದ್ದಾರೆ. ಅದು ಇನ್ನೊಬ್ಬರ ತುಡುಗಿನ ಕೇಸ್, ಥೆಫ್ಟ್ ಕೇಸ್ನಲ್ಲೇ ತಂದಂಥ ಆರೋಪಗಳನ್ನ ಮಾಡಿದಾಗ ಅವರ ಆರೋಪಗಳು ಬಾಯ್ ಬಿಡಿಸಿದ್ದಾರೆ. ಅವಾಗ ಅದು ಏನಾಗೈತೆ ಅನ್ನುವಂಥದ್ದು ಪ್ರಕರಣ ಬೆಳಕಿಗೆ ಬಂದದ. ಅದರಲ್ಲಿ SP ಅವರು ಕೂಡ ನಿನ್ನೆ ನಾವು ಹೋಗಿ ಭೇಟಿ ಆದಾಗ ಅವರು ಸಂಪೂರ್ಣ ಸ್ಪಂದನೆ ಮಾಡಿದ್ದಾರೆ. ಇನ್ವೆಸ್ಟಿಗೇಷನ್ ಯೋಗ್ಯ ರೀತಿಯಲ್ಲಿ ಮಾಡ್ತೀವಿ. ಮತ್ತೆ ನಿನ್ನೆ ಕೂಡ ಒಬ್ಬ ಆರೋಪಿ ನಂಬರ್ 3 ಅನ್ನೋರ್ನ ಅರೆಸ್ಟ್ ಮಾಡಿದ್ದಾರೆ. ಅವರು ಆಂಟಿಸಿಪೇಟರಿ ಬೇಲ್ ಇರುವಂತ ಇಬ್ಬರು ವಕೀಲರನ್ನ ನಾವು ಮಾಡಕ್ ಬರೋದಿಲ್ಲ. ಮತ್ತೆ ಉಳಿದವರು ಅದ ವಿಡ್ರಾ ಆಯ್ತಂದ್ರೆ ಬೇಲ್ ಕ್ಯಾನ್ಸಲ್ ಅವ್ರನ್ನೂ ಕೂಡ ಅರೆಸ್ಟ್ ಮಾಡ್ತೀವಿ. ನಾವು ಸೀರಿಯಸ್ ಆಕ್ಷನ್ ತಗೋತೀವಿ ಅನ್ನೋ ಒಂದು ಮಾತನ್ನು ಕೊಟ್ಟಾರ. ನಾವು ಇವತ್ತು ಪ್ರತಿಭಟನೆ ಮಾಡಿದ ಉದ್ದೇಶ, ಸರ್ಕಾರ ಬಂದಾಗಿಂದ ಈ ವಕೀಲರ ಮೇಲೆ ಬಹಳಷ್ಟು ಮಾರಣಾಂತಿಕ ಹಲ್ಲೆಗಳಾಗತ್ತಾವ, ಕೋರ್ಟ್ ಪ್ರವಾಸದಲ್ಲಿ ಹಲ್ಲೆಗಳಾಗತ್ತಾವ, ಮರ್ಡರ್ ಆಗತ್ತಾವ. ಇದೇ ಬಿಜಾಪುರದಲ್ಲಿ ಅಲ್ಲೇ ಕೋರ್ಟ್ ಎದುರಿಗೆನೆ ಹಗಲಿನೇ ಅವ್ರನ್ನ ಇನೋವಾ ಕಾರಿನಿಂದ ಗುದ್ದಿ ಒಂದ್ 2-3 ಕಿಲೋಮೀಟರ್ ತಗೊಂಡಿಗೆ ಮರ್ಡರ್ ಆಗಿದೆ. ಇಂಥ ಕೇಸ್ಗಳು ಈ ಹುಡುಗನು ಕೋರ್ಟಿಗೆ ಬರೋ ಸಂದರ್ಭದಲ್ಲಿ, ಯುವ ನ್ಯಾಯವಾದಿ ಕೋರ್ಟಿಗೆ ಬರೋ ಸಂದರ್ಭದಲ್ಲಿ ಅವ್ರದ್ದು ಏನಾರ ಆಸ್ತಿಗಳ ಜಗಳಿದ್ರೆ ಅಣ್ಣತಮ್ಮರಂಗೆ ವಕೀಲರಲ್ಲ. ಇಡೀ ನಮ್ಮ ರಾಜ್ಯದ ವಕೀಲರಿಗೆ ನಾವು ಒಂದು ವಿನಂತಿ ಮಾಡ್ತೀನಿ, ವಕೀಲರಂದ್ರೆ ಅಣ್ಣತಮ್ಮರಂಗಿರ್ಬೇಕು. ಒಂದ್ ಯಾವ್ದೇ ಒಂದು ಆಸ್ತಿ ಸಲುವಾಗಿ ಇಂಥ ಯುವ ನ್ಯಾಯಾಧೀಶಗಳನ್ನ ಮರ್ಡರ್ ಮಾಡುವಂತ ಗೋಜಿಗೆ ಅವ್ರು ಏನು ಇನ್ವಾಲ್ವ್ ಆದಾರಲ್ಲ, ಇವ್ರ ಮೇಲೆ ಸೀರಿಯಸ್ ಆಕ್ಷನ್ ಸರ್ಕಾರ ತೆಗೆದುಕೊಳ್ಬೇಕು. ಮತ್ತು SP ಅವರಿಗೆ ಡೈರೆಕ್ಷನ್ ಕೊಟ್ಟ ಈ ಎರಡು ಕೇಸ್ನಲ್ಲಿ, ಇದು ಗೋಕಾಕದಲ್ಲಿ ಗಿಡ್ನವ್ರನ್ನ ವಕೀಲರು ಹಾಡಗಳನ್ನ ಓಪನ್ ಗಟರದಾಗ ಬಡಿತಾರೆ, ಗಟರದಾಗ ಗಿಡ್ನವ್ರನ್ನ. ಇದು ಒಬ್ಬ ವಕೀಲ ಏನಂದ್ರೆ ಅವನ್ನ ಬಡಿಯೋದು, ಓಪನ್ ಆಗಿ ಇದು ಮಾಡೋದು, ಏನೋ ತಂಟೆ ತಕರಾದ್ರೆ ಕುಂತ ಹೇಳ್ಬೇಕು. ಅದನ್ನ ಗಟರ ಅಡ್ಡುವ ಸಂದರ್ಭದಲ್ಲಿ ಅವನನ್ನು ಬಿಡುವಂತ ಕಾರ್ಯ ನಡೀತದವ. ಇದು ಅಗದಿ ರೋಷಾರೇಷವಾಗಿ ವಕೀಲರಾಗಿ ಇದಾಗ್ತದವ. ಮತ್ತ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಕೀಲರದಾರ, ಕಾನೂನು ಸಚಿವರು ವಕೀಲರದಾರ. ವಕೀಲರ ಬಗ್ಗೆ ಸೇಫ್ಟಿ ಆದಂತ ಮೆಜರ್ ಸರಿಯಾಗಿ ಇನ್ನೂ ತಗೋಗ್ತಾ ಇರಲ್ಲ ನೀವು. ಈಗ ವಕೀಲರ ಪ್ರೊಟೆಕ್ಷನ್ ಆಕ್ಟ್ ಮಾಡಿದ್ರೆ ಅದನ್ನು ಸಂಪೂರ್ಣ ಇಂಪ್ಲಿಮೆಂಟ್ ಆಗತ್ತಲ್ಲ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕಾನೂನು ಸಚಿವರಿಗೆ, ಗೃಹ ಮಂತ್ರಿಗಳಿಗೆ ಒಂದು ವಿನಂತಿ ಏನಂದ್ರೆ, ವಕೀಲರ ಪ್ರೊಟೆಕ್ಷನ್ ಸಲುವಾಗಿ ಒಂದು ಯೋಗ್ಯವಾದಂತ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಇಂಥ ಹೀನಸ್ ಕ್ರೈಮ್ಗಳಾಗದಂತೆ ನೋಡ್ಬೇಕು. ಇದರಲ್ಲಿ ಈ ಕೇಸ್ನಲ್ಲಿ ಕೂಡ ಇದ್ದದ್ದು ಇದ್ದಂಗೆ ಹೇಳೋರು ನಾವು, ಯಾರು ಯಾವುದೂ ಮರಿಮುಚ್ಚಿಲ್ಲ. ಆಗಿನ PI ಅವರಿಗೆ ಅಲ್ಲಿ ವಕೀಲ ಸಂಘದವರು ಆ ಮನೆಯವರು ಹೋಗಿ ಫಿರ್ಯಾದಿ ಕೊಟ್ಟಿದಾರ, ಕಿಡ್ನಾಪ್ ಆಗ್ಯಾನ ಹುಡುಗ ಅಂತೇಳಿ. 10:30 ಪುಣ್ಯದ ಕೋರ್ಟ್ ಬರುವಂತ ಆದಾಗ ಹೇಳಿದ್ರು ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡ್ರೆ ಹುಡುಗ ಬದುಕ್ಬೋದಿತ್ತು, ಬದುಕೋ ಚಾನ್ಸಸ್ ಇತ್ತು. ಅವಾಗ ಅದೊಂದು ಸ್ವಲ್ಪ ಅವ್ರು ನಿರ್ಲಕ್ಷ್ಯ ಮಾಡ. ಆದ್ರೆ ಮುಂದಿನ ಇನ್ವೆಸ್ಟಿಗೇಷನ್ದಲ್ಲಿ PI ಅವರು ಸರಿಯಾಗಿ ಕೆಲಸ ಮಾಡ್ತಾರೆ, ಅದನ್ನ ಹಿಡಿದಾರ, ಆರೋಪಿ ಹಿಡಿದಾರ. ಆದ್ರೆ ಶುರುವಾತಿಗೆನ ಇನ್ನೂ ಜಾಗೃತಿಯಿಂದ ಪೊಲೀಸರು ಇನ್ಫಾರ್ಮೇಶನ್ ಬಂದ ಕೂಡಲೇ ಜಾಗೃತಿ ಕೆಲಸ ಮಾಡ್ಕೋ, ಬೇರೆ ವಕೀಲರು ಇರಲಿ ಬೇರೆ ಪ್ರೈವೇಟ್ ಜನ ಇರಲಿ, ಒಂದು ಕಂಪ್ಲೇಂಟ್ ಬಂತಂದ್ರೆ ಇಮಿಡಿಯೇಟ್ಲಿ ಅವರು ಅಟೆಂಡ್ ಆಗುವಂತ ಕೆಲಸ ಮಾಡ್ಕೊಂತ ಗೃಹ ಮಂತ್ರಿಗಳೇ ವಿನಂತಿ ಮಾಡ್ತೀವಿ, ಅವ್ರು ಸೂಚನೆ ಕೊಡ್ರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತೀವಿ, ಲಾ ಅಂಡ್ ಆರ್ಡರ್ ಸಿಚುವೇಶನ್ ಬಹಳ ಹದಗೆಟ್ಟು ಹೋಗ್ಯದ. ಮೊನ್ನೆ IPL ದಲ್ಲಿ ನೋಡಿದಂತ ಮುಗ್ಧ ಜನ ಎಷ್ಟೋ ಜನ ಸತ್ರು. ಆ ತಪ್ಪಿತ ಅಲ್ಲಿಯೂ ಕ್ರಮ ಆಗ್ಬೇಕು, ಅಲ್ಲಿಯೂ ಎಷ್ಟೋ ಜನ ಸತ್ರು. ಆ ಗೇಟ್ಗಳು ಬಂದಿಟ್ಕೊಂಡ್ರೆ ಆ ಕಾಲು ತುಳಿತ ಮಾಡಿದ್ರಲ್ಲೇ ಅದು ಇದು ಬಹಳ ದೊಡ್ಡ ಖಂಡನೀಯ ಅದ. ಇಡೀ ನಮ್ಮ ಲಾ ಅಂಡ್ ಆರ್ಡರ್ ಹದಗೆಡ್ತದ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸರಿಯಾಗಿ ಗಮನಕ್ಕೆ ತಗೊಂಡ ಅದ್ರ ಬಗ್ಗೆ ಸೂಕ್ತವಾದ ಕ್ರಮ ತೆಗೆದುಕೊಳ್ಬೇಕಂತ ನಾವು ಬೆಳಗಾವಿ ವಕೀಲ ಸಂಘದ ಪರವಾಗಿ ನಾವು ಇಡೀ ವಕೀಲ ಸಂಘ ನಮ್ಮದಾಯ್ತು, ಎಲ್ಲ ನಮ್ಮ ಜಿಲ್ಲೆಯ ವಕೀಲ ಸಂಘಗಳು ಸಂಪೂರ್ಣವಾಗಿ ನಾವು ಮೊನ್ನೆ ಆದಂತ ಇನ್ಸಿಡೆಂಟ್ ಅನ್ನ ಗೌರವವಾಗಿ ಖಂಡನೆ ಮಾಡ್ತೀವಿ. ಅವ್ರ ಮೇಲೆ ಸೂಕ್ತ ಕ್ರಮಗಳು ತೆಗೆದುಕೊಳ್ಬೇಕಂತ ವಿನಂತಿ ಮಾಡ್ತೀವಿ. SS ಕಿವುಡಸನವರು, ವಕೀಲ ಸಂಘ ಅಧ್ಯಕ್ಷ, ಬೆಳಗಾವಿ.